ಅಪ್ಪ ಅಮ್ಮ, ನಾವಿನ್ನು ಹೋಗ್ತೀವಿ.
ಅಯ್ಯೋ ನಮ್ಮ ಕಂದ, ಹೋಗ್ತೀನಿ ಅಂತ ಹೇಳ್ಬಾರ್ದಮ್ಮ, ಹೋಗಿ ಬರ್ತೀನಿ ಕಣಮ್ಮ ಅಂತ ಹೇಳ್ಬೇಕು. ನೀನೇನು ಬೇರೆ ತಕ ಎಲ್ಗೂ ಹೋಗ್ತಿಲ್ವಲ್ಲ, ನಿನ್ನ ಗಂಡನ ಮನೆಗೆ ಹೋಗ್ತಿದ್ಯಾ? ಅಲ್ಲಿ ನಿಮ್ಮ ಅತ್ತೆ ನಿಮ್ಮ ಮಾವ ನಮಗಿಂತ ಒಳ್ಳೆಯವರು, ನಿನ್ನ ಚೆನ್ನಾಗಿ ನೋಡ್ಕೊಂತಾರೆ. ನೀನು ಹಂಗೆ ತವ್ರ ಮನೆಯಿಂದ ಹೋಗ್ಬೇಕಾದ್ರೆ ಬೇಜಾರು ಮಾಡ್ಕೊಂಡು ಕಣ್ಣೀರು ಹಾಕೊಂಡು ಹೋಗ್ಬೇಡಮ್ಮ, ತವ್ರ ಮನೆಗೆ ಒಳ್ಳೇದಾಗಲ್ಲ. ನಿನಗೆ ನಮ್ಗೆ ಒಳ್ಳೇದಾಗೋದು ಇಷ್ಟ ಇಲ್ವಾ ಹೇಳು?
ಹಂಗೆ ಯಾಕಂತೀಯಮ್ಮ, ನನಗೆ ನೀವಂದರೆ ಸಖತ್ ಇಷ್ಟ ಅಮ್ಮ. ನಾನು ಇಲ್ಲಿ ಚೆನ್ನಾಗಿದ್ದೆ ಅಮ್ಮ, ಅಲ್ಲಿ ಹೆಂಗಿರ್ತಾರೋ ಏನೋ ಗೊತ್ತಿಲ್ಲ. ನಿಮ್ಮನ್ನು ಬಿಟ್ಟು ಹೋಗ್ಬೇಕು ಅಂದರೆ ನನಗೆ ಸಂಕಟ ಆಗ್ತಾಯ್ತಮ್ಮ. ನಾನು ಹೋಗಲ್ಲಮ್ಮ ಅವ್ರ ಊರಿಗೆ.
ಮಗಳೇ ಸುಜಾತ, ಹಾಗೆಲ್ಲ ಆಟ ಮಾಡಬಾರ್ದಮ್ಮ. ಹೆಣ್ಮಕ್ಳು ಎಲ್ಲಿದ್ರು ಗಂಡನ ಮನೆಗೆ ಹೋಗ್ಲೇಬೇಕಮ್ಮ. ಯಾಕಷ್ಟು ಆಟ ಮಾಡ್ತೀರೋ? ನಿನಗೆ ನಮ್ಮ ನೋಡಂಗೆ ಆಗ್ತಿದ್ದಂಗೆಲ್ಲ ಅಳಿಯಂದ್ರು ಕರ್ಕೊಂಡು ಬಂದ್ಬಿಡು, ಇಲ್ಲಾಂದ್ರೆ ಫೋನ್ ಮಾಡು, ನಾವೇ ಬಂದು ನೋಡ್ಕೊಂಬರ್ತೀವಿ. ವಾರಕ್ಕೊಂದ್ಸತಿ ನಾವು ಬರ್ತೀವಲ್ಲಮ್ಮ, ಸುಮ್ಮನಿರಮ್ಮ, ಯಾಕೆ ಬೇಜಾರು ಮಾಡ್ಕೊಂತೀಯ?
ಇಲ್ಲಪ್ಪ, ನನಗೆ ಯಾಕೋ ಅವ್ರ ಮನೆಗೆ ಹೋಗೋಕೆ ತುಂಬ ಸಂಕಟ ಆಗ್ತಾಯ್ತಪ್ಪ. ನಾನು ಹೋಗಲ್ಲಪ್ಪ, ಪ್ಲೀಸ್. ಇನ್ನೊಂದೆರಡು ದಿನ ಇರ್ತೀನಪ್ಪ, ಇನ್ನೊಂದೆರಡು ದಿನ ಇರಿಸ್ಕೊಂಡು ಕಳಿಸ್ರಪ್ಪ ನನ್ನ.
ಹಂಗೆಲ್ಲ ಅನ್ಬಾರ್ದಮ್ಮ, ಅಳಿಯಂದ್ರು ಇಲ್ಲೇ ಇದ್ದಾರೆ, ಕೇಳಿಸ್ಕೊಂಡ್ರೆ ಅವ್ರಿಗೆ ಬೇಜಾರಾಗಲ್ವಾ? ಯಾಕೆ ಹಿಂಗೆ ಮಾತಾಡ್ತಾಳೆ, ನಾವೇ ನೋಡಿ ಚಿತ್ರಹಿಂಸೆ ಕೊಡ್ತೀವ ಅಂತ ಅವ್ರು ತಪ್ಪಾಗಿ ತಿಳ್ಕೊಳಲ್ವಾ ಹೇಳು? ಇವತ್ತು ದಿನ ಚೆನ್ನಾಗೈತಂತೆ, ಅವ್ರ ಮನೆಗೆ ಹೋಗ್ಬೇಕು, ಅವ್ರಿಗೂ ಒಳ್ಳೇದಾಗ್ಬೇಕಾ ಇಲ್ವಾ ಹೇಳು?
ಹೌದು ಸುಜಾತ, ನಿಮ್ಮಮ್ಮ ಹೇಳ್ತಿರೋದು ನಿಜ. ನಮ್ಮ ಮನೆಗೆ ನಿನ್ನ ನಿಮ್ಮ ಅಪ್ಪ ಅಮ್ಮಗಿಂತ ಚೆನ್ನಾಗಿ ನೋಡ್ಕೊತಾರೆ, ಅಪ್ಪ ಅಮ್ಮಂಗೇನು ಪ್ರೀತಿ ಕೊಟ್ಟಂಗೆ ಕೊಡ್ತಾರೆ. ನಾನು ಇರ್ತೀನಲ್ವ, ನಿಂಗೇನು ಬೇಜಾರಾಗಲ್ಲಪ್ಪ. ಹಂಗೆ ನಿಮ್ಮ ಅಪ್ಪ ಅಮ್ಮ ನೋಡ್ಬೇಕು ಅನ್ಸ್ರೆ ನನಗೆ ಹೇಳು, ನಾನು ಕರ್ಕೊಂಡು ಬರ್ತೀನಿ, ಆಯಿತಾ?
ಸರಿ ಅಮ್ಮ, ಅಪ್ಪ ಬರ್ತೀನಪ್ಪ ನಾನಿನ್ನ.
ಮಗಳು ತಿರ್ಗಾ ಹಂಗೆ ಸಾಕ್ತಿದ್ಯಲ್ಲ, ಒಂಚೂರು ನಗ್ತಾ ಹೋಗಮ್ಮ ಮನೆಯಿಂದನ. ಜಾಣೆ ಮಗಳು, ಹಂಗೆ ನಗ್ತಾ ಇರಬೇಕು. ನೀನು ಯಾವಾಗ್ಲೂ ನಮ್ಮ ಅಪ್ಪ ಅಮ್ಮನ ಮನೆ, ನಮ್ಮ ಅತ್ತೆ ಮಾವನ ಮನೆ ಎರಡು ಖುಷಿಯಾಗಿರಲಿ ಅಂತ ಅಲ್ಲೂ ಖುಷಿಯಾಗಿರ್ಬೇಕು, ಇಲ್ಲೂ ಖುಷಿಯಾಗಿರ್ಬೇಕು. ನೀನು ಎಂಥದೇ ಸಂದರ್ಭ ಬಂದರೂ ಕಣ್ಣೀರು ಹಾಕ್ಬಾರ್ದು, ಆಯಿತಾ?
ಹ್ಞೂ ಸರಿ ಅಮ್ಮ, ಆಯಿತು.
ಹ್ಞೂ ಸರಿ, ಬಾ ಕುತ್ಕೋ ಬಾ. ಅರಿಶಿನ ಕುಂಕುಮ ಕೊಡ್ತೀನಿ, ಮಡ್ಲಕ್ಕಿ ಕೊಡ್ತೀನಿ, ತಗೊಂಡು ಹೋಗಿವಂತೆ. ಅಳಿ ಅಂದರೆ ಬರ್ರಿ, ನೀವು ಯಾಕೆ ಅಳ್ಳಿ ನಿಂತ್ಬಿಟ್ಟಿದ್ದೀರಾ? ಬರ್ರಿ ಕುತ್ಕೊಳ್ರಿ, 5-5 ನಿಮಿಷ ಮಗಳಿಗೆ ಅರಿಶಿನ ಕುಂಕುಮ ಕೊಟ್ಟು ಮಡ್ಲಕ್ಕಿ ಕೊಟ್ಟು ಕಳಿಸ್ತೀನಿ, ಬೇಜಾರು ಮಾಡ್ಕೊಂಬೇಡ್ರಿ, ಬರ್ರಿ.
ಸರಿ ಅತ್ತೀರ, ಯಾಕೆ ಬೇಜಾರು ಮಾಡ್ಕೊಂಡು ಹೇಳಿ? ನಿಮ್ಮದು ಶಾಸ್ತ್ರ ಏನೇನೈತೆ ಅದನ್ನೆಲ್ಲ ಮಾಡಿ ಮುಗಿಸ್ಬಿಟ್ರಿ, ನಂದು ಏನು ಅರ್ಜೆಂಟ್ ಇಲ್ಲ.
ಸುಜಾತ ತಗೋ ಅರಿಶಿನ ಕುಂಕುಮ ಇಟ್ಕೊ. ಫಸ್ಟು ಅರಿಶಿನ ಕೆನ್ಗಿಟ್ಕೊಂಡು, ಆಮೇಲೆ ಹಣೆ ಕುಂಕುಮ ಇಟ್ಕೊಂಡು, ಆಮೇಲೆ ಮಾಂಕಲ್ಯಕ್ಕೂ ಇಟ್ಕೊ.
ಸರಿಮ್ಮ. ನೀನು ನನಗೆ ಬೇಜಾರು ಮಾಡ್ಕೊಂಬೇಡ ಅಂತೇಳಿ ನೀನು ಯಾಕಮ್ಮ ಬೇಜಾರು ಮಾಡ್ಕೊಂಡಿದ್ದೀಯಾ? ನಿನಗೂ ದುಃಖ ದುಃಖ ಆಗ್ತೈತಲ್ವೇ ನಮ್ಮ ನನ್ನ ಕಳ್ಸೋಕ್ಕೆ?
ಇಲ್ಲ ಕಣೆ, ಇಷ್ಟು ದಿವಸ ನೀನು ನಮ್ಮ ಜೊತೆಗಿದ್ದೆ, ನಾ ಇವತ್ತಿಂದ ನೀನು ನಿಮ್ಮ ಮತ್ತೆ ನಿಮ್ಮ ಅವನ ಮನೆಗಿರ್ತೀಯ, ಅಲ್ಲ ಹೆಂಗಿರ್ತೀಯ ಏನು, ನನಗೆ ಅದೇ ದುಃಖ ಕಣೆ, ನನ್ನ ಬಿಟ್ಟು ಹೆಂಗಿರೋದು ನಾವು?
ಅಮ್ಮ ಅಳು ಬೇಡ ಸುಮ್ಮನಿರಮ್ಮ, ನಿನ್ನ ಹತ್ರ ನನಗೂ ಅಳು ಬರುತ್ತೆ ನೋಡು, ನಾನು ಹೊತ್ಬಿಡ್ತೀನಿ ಅಷ್ಟೇ.
ಇಲ್ಲ ಬಿಡು. ಹ್ಞೂ ತಗೋ ಮಡ್ಲಕ್ಕಿನ ಸರಿಗಿರಿ.
ಯಾಕಮ್ಮ ಇವೆಲ್ಲ ಕೊಡ್ತೀಯಾ? ನೀನೇನು ನನ್ನ ಹೊರಗಿನ ತಳ ನೋಡ್ತಿದ್ಯಲ್ಲಮ್ಮ, ಇವೆಲ್ಲ ಏನು ಕೊಡ್ಬೇಕು ಹೇಳು? ನಾನು ತಿರ್ಗಾ ಬರ್ತೀನಲ್ಲ, ಏನಿದೆ ಲಾಸ್ಟ್ ಅಲ್ವಲ್ಲ.
ಹಂಗೆಲ್ಲ ಅನ್ಬಾರ್ದಮ್ಮ, ಇದು ಹೆಣ್ಮಕ್ಳು ಮದುವೆಯಾಗಿ ಹೋಗ್ಬೇಕಾದ್ರೆ ತವ್ರ ಮನೆ ಕಡೆಯಿಂದ ಕೊಡೋದು ಆ ಮಡ್ಲಕ್ಕಿ, ಫಸ್ಟ್ನೇ ಮಡ್ಲಕ್ಕಿ ಹಿಂಗೆಲ್ಲ ಬೇಡ ಅನ್ಬಾರ್ದು, ತಗೋ. ಅಲ್ಲಿ ಅಂದರೆ ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಂಬೇಡ್ರಿ, ನನ್ನ ತಾಯಿಯಾಗಿ ಒಂದು ಮಾತು ಹೇಳ್ಬೇಕು ಅನ್ನಿಸ್ತೈತೆ, ಹೇಳ್ತೀನಿ, ತಪ್ಪು ತಿಳ್ಕೊಂಬೇಡ್ರಿ ಹೇಳಿ ಅಂದರೆ.
ಅಯ್ಯೋ ಛೀ ಛೀ, ಹಂಗೆಲ್ಲ ಏನು ತಪ್ಪು ತಿಳ್ಕೊಳಲ್ಲ, ಅದೇನು ಹೇಳಿ ಅತ್ತೀರ.
ಅಳಿ ಅಂದರೆ ನಮ್ಮ ಮಕ್ಕಳನ್ನ ನಾವು ತುಂಬ ಚೆನ್ನಾಗಿ ಬೆಳೆಸಿದ್ದೀವಿ, ನಿಮ್ಮಷ್ಟು ಶ್ರೀಮಂತರಲ್ಲ ಅಂದ್ರೂ ನಾವು ತಕ್ಕ ಮಟ್ಟಿಗೆ ಇದ್ದೀವಿ, ಪೂರ್ತಿ ಏನೂ ಕಮ್ಮಿನೂ ಆಗಿಲ್ಲ ನಮಗೆ. ನಮ್ಮ ಮಗಳನ್ನ ಚೆನ್ನಾಗೇ ಬೆಳೆಸಿದ್ದೀವಿ. ಅವಳಿಗೆ ಆಮೇಲೆ ಕೆಲಸ ಕಾರ್ಯ ಮನೆ ಕೆಲಸವೆಲ್ಲ ಮಾಡೋಕ್ಕೆ ಬರಲ್ಲ ಅಷ್ಟಾಗಿ. ನೀವು ಆಮೇಲೆ ಹೋಗ್ತಿದ್ದಂಗೆನ ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತ ಹೇಳ್ಬಿಟ್ರಿ ನನಗೆ. ಅವಳು ನಿಧಾನ ಕೇಳ್ಕೊಟ್ರೆ ಎಲ್ಲ ಕೆಲಸ ಕಲಿತಾಳೆ, ಎಲ್ಲ ಚೆನ್ನಾಗಿ ಮಾಡ್ತಾಳೆ, ಜಾಣೆ ಅವಳು, ಬುದ್ಧಿವಂತೆ.
ಆಯ್ತಾ, ಹಾಗೆ ಹೇಳ್ರಿ ಅತ್ತೆರ. ನಮಗೆ ಹೋಗ್ತಿದ್ದಂಗೆ ಅವಳಿಗೇನು ಪ್ರೆಷರ್ ಹಾಕಲ್ಲ.
ಒಳ್ಳೇದು ಅಳಿಯಂದ್ರೆ ನಿಮ್ಮ ಅಪ್ಪ ಅಮ್ಮನಿಗೂ ಒಂದು ಮಾತು ಹೇಳ್ಬಿಡ್ರಿ. ಆಮೇಲೆ ಅವ್ರಿಗೆ ಗೊತ್ತಿರಲ್ಲ, ಎಲ್ಲ ಕಲ್ತಿರ್ತಾಳೆ ಅನ್ಕೊಂತಾರೆ, ಕೆಲಸಗಳನ್ನ ಹೇಳ್ತಿರ್ತಾರೆ, ಇವಳಿಗೆ ಮಾಡೋಕ್ಕೆ ಬರಲ್ಲಲ್ವ, ಅದಕ್ಕೆಲ್ಲ ನೀವು ಒಂದ್ಸತಿ ಹೇಳಿರಿ ನಿಮ್ಮ ಅಪ್ಪ ಅಮ್ಮಂಗೆ. ಅವಳಿಗೆ ಅಮ್ಮ ಕೆಲಸ ಅಷ್ಟು ಬರಲ್ಲ ನೋಡಿ, ನಿಧಾನಕ್ಕೆ ಒಂದೊಂದೇ ಹೇಳ್ಕೊಟ್ಟು ಮಾಡ್ಸಮ್ಮ ಅಂತಾನೆ ಅಷ್ಟೇ ಹೇಳಿ ಅಂದರೆ. ಆಮೇಲೆ ಅವಳಿಗೆ ಸೊಪ್ಪು ಅಂತದ್ದು ಅವಳಿಗೆ ಏನು ಮಾಡೋಕ್ಕೆ ಬರಲ್ಲ ಅಂದರೆ ಅವಳು ಓದ್ಕೊಂಡು ಹೊರಗೆ ಹಾಸ್ಟಾಗಿದ್ಲಲ್ಲ, ಅಂಥದ್ದೇನು ಕಲ್ತಿಲ್ಲ, ಅದನ್ನು ಒಂದಿಷ್ಟು ಹೇಳ್ಕೊಡೋಕೆ ಹೇಳ್ರಿ ಅಳಿ ಅಂದರೆ. ಅಷ್ಟೇ ನಾನು ನಿಮ್ಮ ಹತ್ರ ಕೇಳೋದು.
ಸರಿ ಅತ್ತೆರ, ಹೇಳ್ತೀನಿ ಬಿಡ್ರಿ. ನೀವೇನು ವರಿ ಮಾಡ್ಕೊಬೇಡ್ರಿ, ನಿಮ್ಮ ಮಗಳ ಬಗ್ಗೆ ಚೆನ್ನಾಗಿ ನೋಡ್ಕೊತೀವಿ. ಅಷ್ಟೇನಪ್ಪ ನಮಗೂ ಬೇಕಿರೋದು. ನಾವಿನ್ನೇನು ಕೇಳಲ್ಲ. ನಮ್ಮ ಮಗಳಿಗೆ ಆ ಒಡವೆ ಮಾಡಿಸ್ರಿ, ಈ ಒಡವೆ ಮಾಡಿಸ್ರಿ, ಅಲ್ಲಿ ಕರ್ಕೊಂಡೋಗಿ ಇಲ್ಲಿ ಕರ್ಕೊಂಡೋಗ್ರಿ ಅಂತ ಏನು ಕೇಳಲ್ಲ. ನೀವು ನಮ್ಮ ಮಗಳಿಗೊಂದು ಬೆಲೆ ಕೊಟ್ಟರೆ ಅಷ್ಟೇ ಸಾಕು. ಅವಳನ್ನ ನಿಮ್ಮ ಮನೆಗೆ ನಿಮ್ಮ ಮನೆ ಮಗಳು ಅಂದ್ಕೊಂಡು ನೋಡ್ಕೊಂಡ್ರೆ ಸಾಕು ಅಳಿ ಅಂದರೆ. ಸೊಸೆ ಅಂದ್ಕೊಂಡ್ಬೇಡ್ರಿ ಪ್ಲೀಸ್.
ಅಳಿಯಂದ್ರೆ ಇನ್ನೊಂದು ಮಾತು ಹೇಳ್ಬೇಕಿತ್ತು, ತಪ್ಪು ತಿಳ್ಕೊಬೇಡ್ರಿ ನೀವು. ಅವಳೇನಾದ್ರೂ ತಪ್ಪು ಮಾಡಿದ್ರೆ ನಾಲ್ಕು ಗೋಡೆ ಮಧ್ಯೆ ಕರೆದು ಅವಳಿಗೆ ಬುದ್ಧಿ ತಿಳಿಸಿ ಬುದ್ಧಿ ಹೇಳ್ರಿ. ನಾಲ್ಕು ಜನದ ಮಧ್ಯೆ ಅವಳನ್ನ ಬೈಯೋದು, ಹೊಡೆಯೋದು, ಆಮೇಲೆ ಅವಳಿಗೆ ಅವಮಾನ ಮಾಡೋದು ಆ ಥರ ಮಾಡಬೇಡ್ರಿ ಅಳಿಯಂದ್ರೆ, ದಯವಿಟ್ಟು.
ಅಮ್ಮ ನಾನು ಹೋಗಲ್ಲಮ್ಮ.
ಹಂಗೆಲ್ಲ ಆಟ ಮಾಡಬಾರ್ದಮ್ಮ. ನೀ ಯಾವತ್ತೂ ನಾನು ಇಲ್ಲಿ ಇರೋಕ್ಕಾಗಲ್ಲ, ನೀನು ನಿನ್ನ ಗಂಡನ ಮನೆಗೆ ಹೋಗಲೇಬೇಕು. ಇದ್ರೂ ಒಂದು 2 ದಿನ ಇರಬೇಕು, 3 ದಿನ ಇರಬೇಕು, 4 ದಿನ ಹೋಗ್ಬೇಕಮ್ಮ. ಈಗ ಹೋಗ್ಬಿಟ್ಟು ನಾನು ವಾರ ಬಿಟ್ಕೊಂಡು ಬರ್ರಿ. ನಿಂಗೆ ನೋಡಂಗೆ ಆಗ್ತಿದಂಗೆ ಏನೋ ಹೇಳು ಅಳಿಯಂದ್ರೆ ಕರ್ಕೊಂಬರ್ತಾರೆ.
ಹೌದಮ್ಮ, ಕೊಟ್ಟೆಣ್ಣು ಕುಲಕ್ಕೊರ್ಗೆ ಅಂತಾರೆ, ಅದು ಯಾವತ್ತೂ ಸುಳ್ಳಾಗಲ್ಲ. ಕೊಟ್ಟ ಹೆಣ್ಮಕ್ಳು ಹೊರಗೆ ಹೋಗಿ ಗಂಡನ ಮನೆಗೆ ಹೋಗಲೇಬೇಕು. ಅವ್ರ ಮನೆಗಿದ್ರೆ ಅವ್ರಿಗೆ ಬೆಲೆ ಇರಲ್ಲ.
ಅಪ್ಪ, ನೀನು ಅಮ್ಮನ ಥರನೇ ಆಡ್ತೀಯಲ್ಲಪ್ಪ, ನೀನಾದರೂ ಅಮ್ಮಂಗೆ ಹೇಳ್ಬಾರ್ದ ಇನ್ನೊಂದು ಹೇಳ್ತೀನಿ ಇರಿಸ್ಕೊಳ್ಳೆ ಅಂತ? ನೀನು ಅಮ್ಮನಂಗೇನ ಕಳ್ಸೋಕೆ ನೋಡ್ತಿರ್ತೀಯಲ್ಲಪ್ಪ ನನ್ನ. ನಾನು ನಿಮ್ಮಿಬ್ರಿಗೂ ಅಷ್ಟು ಬೇಗ ಭಾರವಾಗ್ಬಿಟ್ನಾ?
ಮಗಳೇ, ಅದು ಭಾರ ಅಬ್ರದ್ದು ಪ್ರಶ್ನೆ ಅಲ್ಲ. ನಿಮ್ಮ ಮದುವೆ ಆಗೈತೆ ಅಂದಮೇಲೆ ಗಂಡನ ಮನೆಗೆ ಇಂಥ ದಿನ ಹೋಗ್ಬೇಕು ಅಂತನ ಎಲ್ಲ ಶಾಸ್ತ್ರ ಸಂಪ್ರದಾಯ ಪ್ರಕಾರ ಕಳಿಸ್ಕೊಬೇಕು. ಟೈಮಿಂಗ್ಸ್ ಒಳ್ಳೆ ಟೈಮ್ ಕೇಳಿರ್ತಾರೆ, ಟೈಮಿಂಗ್ಸಿಗೆ ನೀನು ಹೋಗಿ ನಿಮ್ಮ ಅತ್ತೆ ನಿಮ್ಮ ಮಾವನ ಮನೆಗೆ ಕಾಲಿಗೆ ಬೇಕು ತಾನೆ, ಅವ್ರಿಗೂ ಒಳ್ಳೇದಾಗಬೇಕಲ್ಲ, ಅದಕ್ಕೇನ ಈಗ ಇವತ್ತು ಹೋಗಿ ನಾಳೆ ಬರ್ರಿ ಆಯಿತಾ?
ಸರಿ ಅಮ್ಮ, ಆಯ್ತು.
ಅಳಿ ಅಂದರೆ ಬರ್ರಿ, ಇನ್ನೊಂದು ಸ್ವಲ್ಪ ಹೊತ್ತಿದ್ರೆ ನಮಗೆ ಸಂಕಟ ತಡ್ಕೊಳಕ್ಕಾಗಲ್ಲ, ಅವಳು ಬಂದ್ಬಿಡ್ತೈತೆ. ಹೋಗಿ ಬರ್ರಿ, ಟೈಮ್ ಆಯ್ತು. ಅಲ್ಲಿ ನಿಮ್ಮ ಅಪ್ಪ ಅಮ್ಮ ನಿಮ್ಮ ಅಮ್ಮ ಎಲ್ಲ ಕಾಯ್ಕೊಂಡಿರ್ತಾರೆ. ಸುಜಾತ, ಹೊರಡೋಣವಾ? ಎಲ್ಲ ಪ್ಯಾಕ್ ಮಾಡ್ಕೊಂಡ ನೀನು?
ಹ್ಞೂ ಆಗಿದೆ ರೀ, ಬನ್ನಿ ಹೋಗೋಣ.
ಮಗಳೇ, ನಿನ್ಗೊಂದು ಮಾತು ಹೇಳ್ಬೇಕಿತ್ತು ಬಾಯ್ಲಿ.
ಏನಮ್ಮ?
ಸುಜಾತ, ನಿಮ್ಮ ಅತ್ತೆ ನಿಮ್ಮ ಮಾವನ ಮನೆಗೆ ನೀನು ಯಾವ ಥರ ಇರಬೇಕು ಅಂತ ನಿಂಗೆ ಹೇಳಿರೋದೆಲ್ಲ ನೆನಪೈತೆ ತಾನೆ? ಯಾ ನೀನು ನಿಮ್ಮ ಅಪ್ಪ ಅಮ್ಮ ಅಂದರೆ ನನ್ನ ನಿಮ್ಮ ಅಪ್ಪನ ಎಷ್ಟು ಚೆನ್ನಾಗಿ ಪ್ರೀತಿಯಿಂದ ಮಾತಾಡಿಸ್ತಿದ್ದು, ನಮ್ಮ ಜೊತೆ ಯಾವ ಥರ ಇದ್ದು ಹಂಗೇನ ನಿಮ್ಮ ಅತ್ತೆ ನಿಮ್ಮ ಮಾವನ ಜೊತೆಗೂ ಇರಬೇಕು. ಅವ್ರು ಹೇಳಿದ ಕೆಲಸ ಎಲ್ಲ ನೀಟಾಗಿ ಕಲ್ಕೊಬೇಕು, ಮಾಡಬೇಕು ಆಯಿತಾ? ಅವ್ರಿಗೆ ಬೇಜಾರು ಆಗೋ ಥರ ಮಾತಾಡಬಾರ್ದು, ಮತ್ತು ಕೋಪ ಮಾಡ್ಕೊಂಡು ಮಾತಾಡೋದು ಹಂಗೆಲ್ಲ ಮಾಡಬಾರ್ದು. ಮುಖ ಅದು ತಿರ್ಗಿಸೋದು ಇದು ತಿರ್ಗಿಸೋದು, ಆಮೇಲೆ ಯಾರನ್ನೋ ಬೈಯರಂಗೆ ಬೈಯೋದು ಆ ಥರ ಎಲ್ಲ ಮಾಡಬಾರ್ದಮ್ಮ.
ಆಯ್ತು ಹೇಳಮ್ಮ, ನನಗೆಲ್ಲ ನೆನಪೈತೆ. ನಾನು ಅಂಥ ಹುಡುಗಿನೇನಮ್ಮ?
ಇಲ್ಲಮ್ಮ, ನಿನ್ನ ಮೇಲೆ ನನಗೆ ನಂಬಿಕೆ ಐತೆ. ಆದ್ರೂ ಒಂದು ಮಾತು ಹೇಳ್ಬೇಕಲ್ವಾ, ತಾಯಿ ಆದವಳು, ಅದಕ್ಕೆ ಹೇಳ್ದೆ ಅಷ್ಟೇ. ಮತ್ತು ಸುಜಾತ, ನಿನ್ನ ಮೈದ ಮತ್ತು ನಿನ್ನ ಇಬ್ಬರನ್ನು ಚೆನ್ನಾಗಿ ನೋಡ್ಕೊಳ್ಳಮ್ಮ. ನೀನು ದೊಡ್ಡವಳು ನೋಡು, ಅದಕ್ಕೆ ಅಂದರೆ ತಾಯಿ ಸಮಾನ ಅಂತಾರೆ. ನಿನ್ನವ್ರನ್ನ ತಾಯಿ ಥರನೇ ಪ್ರೀತಿ ಮಾಡಬೇಕು ಆಯಿತಾ?
ಸರಿ ಅಮ್ಮ, ಆಯಿತು, ಹಂಗೆ ಇರ್ತೀನಿ, ನೀನು ಹೇಳ್ದಂಗೆ ಇರ್ತೀನಿ. ನಿಮಗೆ ಕೆಟ್ಟ ಹೆಸರು ಬರೋ ಥರ ನಾನು ನಡ್ಕೊಳೋದೇ ಇಲ್ಲ ಅಲ್ಲಿ. ಸರಿ ಅಮ್ಮ, ನಾವು ಬರಲ್ಲ, ಟೈಮ್ ಆಯಿತು.
ಸರಿ ಮಗಳೇ, ಬಾಯ್, ಹೋಗಿ ಬರ್ರಿ.
ಸರಿ ಅಮ್ಮ, ಅಪ್ಪ ಬಾಯ್, ಬರ್ತೀವಿ.
ಹ್ಞೂ ಬಾಯ್ ಮಗಳೇ, ಜೋಪಾನ.
ಸರಿ ಅತ್ತೆ ಮಾವ, ಬರಲಾ? ಟೈಮ್ ಆಯಿತು. ಹ್ಞೂ ಸರಿ ಆಯ್ತು ಅಳಿ ಅಂದರೆ ಬರ್ರಿ, ಹೋಗಿ ಬರ್ರಿ. ಹೋಗ್ತಿಂಗೆ ಒಂದು ಫೋನ್ ಮಾಡಿರಿ ತಲುಪಿವಿ ಅಂತ, ನಮಗೂ ಸಮಾಧಾನ ಆಗುತ್ತೆ.
ಸುಜಾತ ಫೋನ್ ಮಾಡ್ತೀರಿ ಅವಾಗವಾಗ?
ಸರಿ ಅಮ್ಮ, ಆಯಿತು.
ರೀ, ಸುಜಾತ ಮನೆಗೆ ಹೆಂಗಿರ್ತಾಳೋ ಏನೋ ಕಣ್ರಿ, ದೊಡ್ಡ ಮನೆ ದೊಡ್ಡ ಜನ, ನನಗಂತೂ ಗಾಬರಿ ಆಗ್ತೈತಿ ರೀ. ಒಂದು ಎರಡು ದಿನ ಹೊಂದ್ಕೊಳೋ ತಕನ ದೇವ್ರೆ ಏನು ತೊಂದರೆ ಆಗ್ದಂಗೆ ನೋಡ್ಕೊಂಡ್ರೆ ಸಾಕಾಯ್ತು.
ಹಂಗೆಲ್ಲ ಏನೂ ಯೋಚನೆ ಮಾಡಬೇಡ ಸುಮ್ಮನಿರು, ಎಲ್ಲ ಏನೂ ಕೆಟ್ಟದ್ದಾಗಲ್ಲ. ಅವಳು ನಮ್ಮ ಮಗಳು ಕಣೆ, ಎಲ್ಲಾರನ್ನೂ ಅರ್ಥ ಮಾಡ್ಕೊಂಡು ಹೋಗ್ತಾಳೆ ಅಂತ ಕೆಟ್ಟವಳೇನಲ್ಲ. ಅವ್ರ ಅತ್ತೆ ಮಾವ ತುಂಬ ಒಳ್ಳೆಯವರು, ಅವ್ರ ಚಿಕ್ಕತ್ತೆನೂ ಅಷ್ಟೇ ಸಖತ್ ಒಳ್ಳೇದು, ಅವರೆಲ್ಲ ಹೇಳ್ಕೊಡ್ತಾರೆ ಸುಮ್ಮನಿರು. ನೀನು ಏನೋ ಅವಳ ಬಗ್ಗೆ ಯೋಚನೆ ಮಾಡೋಕೆ ಹೋಗ್ಬೇಡ. ಇನ್ನೊಂದು 2 ದಿನ ಬಿಟ್ಕೊಂಡು ಹೋಗಿ ನೋಡ್ಕೊಂಬರೋಣ ಹೆಂಗೆ ಹೆಂಗಿರ್ತಾಳೆ ನಮ್ಮ ಮಗಳು ಅಂತ.
ಏನೋ ರೀ, ನನಗಂತೂ ಸಖತ್ತು ಭಯ ಆಗ್ತೈತೆ. ಹೊಸ ಜನ, ಹೊಸ ಮನೆ, ಹೊಸ ಸಂಬಂಧ, ಅವ್ರ ಮಧ್ಯೆ ಹೆಂಗಿರ್ತಾಳೋ ಏನೋ. ಮೊದಲೇ ದೊಡ್ಡ ಮನೆ ದೊಡ್ಡ ಜನ, ಅವ್ರು ಹೆಂಗೆ ಹೆಂಗಿರ್ತಾರೋ, ಅವ್ರ ಮನ್ಸು ಹೆಂಗೆ ಹೆಂಗಿರುತ್ತೋ, ಅಯ್ಯೋ ಇವಳು ಹೆಂಗೆ ಅರ್ಥ ಮಾಡ್ಕೊಂತಾಳೋ ರೀ, ನನಗಂತೂ ಯೋಚನೆ ಆಗ್ಬಿಟ್ಟೈತಿ.
ಯೋಚನೆ ಮಾಡಬೇಡ ಅಂತ ಹೇಳ್ದೆ ತಾನೆ, ಹಂಗೆಲ್ಲ ಏನೂ ಆಗಲ್ಲ ಸುಮ್ಮನಿರು. ನಾವು ನಾಲ್ಕಾರು ಕಡೆ ವಿಚಾರಿಸಿ ತಾನೇ ಮಗಳು ಕೊಟ್ಟಿರೋದು, ಅವರೆಲ್ಲ ಒಳ್ಳೆ ಜನ ಅಂತ ಅಂದಿದ್ದಕ್ಕೆ ಅಲ್ವೇ ನಾವು ಕೊಟ್ಟಿರೋದು. ಒಳ್ಳೆಯರೇ ಸುಮ್ಮನಿರು, ಏನು ಕೆಟ್ಟದಾಗಲ್ಲ. ಹೋಗಿ ಒಂದು ಲೋಟ ಕಾಫಿ ಮಾಡ್ಕೊಂಬ, ಯಾಕೋ ತಲೆನೈತೈತಿ.
ಸರಿ ರೀ, ಆಯ್ತು. ನೋಡಿದ್ರಲ್ಲ, ಒಬ್ಬ ಮಕ್ಕಳನ್ನ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸ್ಬೇಕಾದ್ರೆ ಅಪ್ಪ ಅಮ್ಮಂಗೆ ಎಷ್ಟು ಸಂಕಟ ನೋವು ಆಗುತ್ತೆ ಅಂತ, ಎಷ್ಟು ಆತಂಕ ಆಗುತ್ತೆ. ಆ ಮನೆಗೆ ಅವ್ರು ಹೆಂಗಿರ್ತಾರೋ ಏನೋ, ಹೊಂದ್ಕೊಂತಾರೋ ಹೊಂದ್ಕೊಳಲ್ವೋ, ಅಲ್ಲೇ ಜನ ಹೆಂಗಪ್ಪ ಏನಪ್ಪ ಅಂತ ಸಾವಿರಾರು ಪ್ರಶ್ನೆಗಳು ಕಾಡುತ್ತೆ ಅಲ್ವಾ ಫ್ರೆಂಡ್ಸ್? ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಮತ್ತು ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ ಫ್ರೆಂಡ್. ಹಂಗೆ ಈ ಥರದ ವಿಡಿಯೋಗಳಿಗೋಸ್ಕರ ನಮ್ಮ youtube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಅಯ್ಯೋ ರೀ, ಬಾಳೆಗೊನೆ ತಂದಿತ್ತಲ್ಲ, ಕೊಟ್ಟು ಕಳಿಸ್ತಲ್ವಲ್ರಿ, ಹೋಗ್ರಿ ಹೊರಕ್ಕೆ ಹೋಗಿ ಖಾರಕ್ಕೆ ಹಾಕ್ಬರ್ರಿ. ಸುಜಾತ ಇರು ಮಗಳು, ಒಂದು ಬಾಳೆಗೊನೆ ಇತ್ತು, ಒಂದು ಚೀಲಕ್ಕೆ ಹಾಕಿ ಖಾರಕ್ಕೆ ಹಾಕ್ತಾರೆ, ತಗೊಂಡೋಗಿರಂತೆ.
ಅಮ್ಮ. ಬಿಡಮ್ಮ, ಅವೆಲ್ಲ ಏನು ಕೆಲಸ್ತವೆ.
ಹಂಗಲ್ಲ ಮಗಳೇ, ತವ್ರ ಮನೆಯಿಂದ ನಾ ಹೆಣ್ಮಕ್ಳನ್ನ ಬರೇ ಕೈ ಕಳಿಸ್ಬಾರ್ದು, ಅದಕ್ಕೆ ಒಂದು ಬಾಳೆಗೊನೆ ಐತೆ, ಇರು ತಗೊಂಡೋಗಿ ಅಂತ. ಇಲ್ಲಿ ಯಾರಿಲ್ವಲ್ಲ ಮಗಳೇ ತಿನ್ನರು, ನೀನು ತಗೊಂಡೋಗಿ ಅಲ್ಲಿ ಹಣ್ಣಾದಾಗ ತಿನ್ನುವಂತೆ.
ಸರಿಮ್ಮ, ಆಗಲಿ, ನಿನ್ನ ಖುಷಿ.
ರೀ ಓಡೋಗ್ರಿ, ಚಾಲ್ ತಗೊಂಬರ್ರಿ.
ಅಳಿಂದ್ರೆ ಖಾರಕ್ಕೆ ಬಾಳೆಗೊನೆ ಹಾಕಿದ್ದೀನಿ, ಹೋಗ್ತಂಗೆ ಇಳಿಸ್ಕೊಳ್ರಿ.
ಸರಿ ಆಯ್ತು ಮಾವಯ್ಯ.
ಹ್ಞೂ ಸರಿ ಸರಿ ಹೋಗ್ರಿ, ಲೇಟ್ ಆಗುತ್ತೆ, ಇಲ್ಲೇ ಒತ್ತಾತ ಒಂದು ಆಸತ್ತಾತ.
ಸರಿಮ್ಮ, ಬಾಯ್.